Hello friends, sukum ಪ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಬ್ಲೌಸ್ ಕಟ್ಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ನೋಡಿ, ಈ ಥರ ಬಾರ್ಡ್ರ್ ಸೀರೆ ಬ್ಲೌಸು. ಇವಾಗ ನಾನು ಲೈನಿಂಗಲ್ಲಿ ಕಟಿಂಗ್ ಮಾಡೋದು ಹೇಳ್ತಾ ಇದ್ದೀನಿ. ಇದು ಬ್ಲೌಸ್ ಪೀಸ್. ಇದು ಪ್ಯಾಚ್ ವರ್ಕ್ ಇರೋದ್ರಿಂದ ಸ್ವಲ್ಪ ಸೀರೆದು ಬಟ್ಟೆ ತೊಗೊಂಡಿದ್ದೀನಿ. ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ಯಾಚ್ ವರ್ಕ್ ಯಾವ ಥರ ಮಾಡ್ತೇನೆ ಅಂತ ಹೇಳ್ಕೊಡ್ತೇನೆ. ಇವಾಗ ನಾನು ಲೈನಿಂಗಲ್ಲಿ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ಸಣ್ಣ ಸೈಜ್ ಆಗಿರೋದ್ರಿಂದ ನಮಗೆ ಲೆಂತ್ ಹನ್ನೆರಡುವರೆ ಇಂಚು ನಮ್ಗೆ ಲೆಂತ್ ಇಟ್ಕೋಬೇಕಾಗತ್ತೆ. ನೋಡಿ, ಅರ್ಧ ಇಂಚ್ ನಾನು ಇಲ್ಲಿ ಕಚ್ಚಾಗೋಸ್ಕರ ಇಟ್ಕೊಂಡು ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮೇಲೊಂದು ಅರ್ಧ ಇಂಚು ಸ್ಟಿಚ್ಚಿಂಗಿಗೋಸ್ಕರ. ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಶೋಲ್ಡರ್ ಐದು ಇಂಚಿಗೆ ಶೋಲ್ಡರ್ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಆರ್ಮ್ಹೋಲ್ ರೌಂಡು ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಸ್ಟ್ರೇಟಾಗಿ ನಾನು ಸ್ಕೇಲ್ ಇಟ್ಟು ಒಂದು ಲೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಲೈನ್ ಹಾಕಿದ ಮೇಲೆ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಐದು ಇಂಚಿಗೆ ಮೇಲೆ ನಾನು ಶೋಲ್ಡ್ರ್ ತೊಗೊಂಡಿದ್ದೀನಲ್ಲ, ಕೆಳಗೆ ಐದೂವರೆ. ಈ ಥರ ಲೈನ್ ಹಾಕಿದ ಮೇಲೆ ಇವಾಗ ಬಾಡಿ ಮೆಜರ್ಮೆಂಟ್ ಮೂವತ್ತೆರಡು ಇಂಚ್ ಐತಲ್ಲ, ಅದಕ್ಕೆ ನಾಲ್ಕನೇ ಭಾಗ ಎಂಟು ಇಂಚು, ಒಂದು ಕಾಲು ಇಂಚು ನಾನು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಕಾಲು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಈ ಥರ ಕರ್ಲ್ ಸ್ಕೇಲ್ ಇಟ್ಟು ರೌಂಡಾಗಿ ಒಂದು ಸೇಪ್ ಕೊಡೋಣ. ಇದು ಆರ್ಮ್ಹೋಲ್ ರೌಂಡ್ ಸೇಪ್. ಆಮೇಲೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ, ಹಾಗೆ ಬ್ಯಾಕ್ ನೆಕ್ ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಮೂರು ಇಂಚ್ವರೆಗೂ ನಮ್ಗೆ ಬ್ರಾಡ್ ಅನ್ನೋದು ತೊಗೋಬೋದು. ಇದು ಪ್ಯಾಚ್ ವರ್ಕ್ ಡಿಸೈನ್ ಆಗಿರೋದ್ರಿಂದ ನಾನು ಬ್ಯಾಕ್ ನೆಕ್ ಸೇಪ್ ಕೊಡ್ತಾ ಇಲ್ಲ. ಹಾಗಾಗಿ ಇವಾಗ ಏನೈತಲ್ಲ, ನೆಕ್ಸ್ಟ್ ವೇಸ್ಟ್ ತೊಗೊಂಡು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಸ್ಕೇಲ್ ಇಟ್ಟು ಲೈನ್ ಹಾಕ್ಕೊಳ್ಳೋಣ. ನಮ್ಗೆ ಸೊಂಟ ಸುತ್ತಳತೆ ಎಷ್ಟಿರ್ತಲ್ಲ ಅಷ್ಟು ತೊಗೊಂಬಿಟ್ಟು ನೋಡಿ, ಅದರ ಅರ್ಧ ಭಾಗ ಹಿಂಭಾಗ ಏನು ನಾವು ಟೆಕ್ಸ್ ಇಡ್ತೀವಲ್ಲ, ಅದಕ್ಕೆ ಅರ್ಧ ಭಾಗ ಐದು ಇಂಚ್ ಉದ್ದವರೆಗೂ ನಾವು ಮಾರ್ಕ್ ಮಾಡಿ ಹಿಂಭಾಗ ಟೆಕ್ಸ್ ರೆಡಿ ಮಾಡ್ಕೊಳ್ಳೋಣ. ಇವಾಗ ಹಿಂಭಾಗ ಮಾರ್ಕಿಂಗ್ ಮುಗೀತು. ಯಾಕಂದ್ರೆ ಇದು ಬ್ಯಾಕ್ ನೆಕ್ ನಾನು ಪ್ಯಾಚ್ ವರ್ಕ್ ಡಿಸೈನ್ ಆಗಿರೋದ್ರಿಂದ ಇವಾಗ ಇಷ್ಟು ಮಾರ್ಕ್ ಆಗಿದ ಮೇಲೆ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನಾನು ತುಂಬ ದಿನಗಳಿಂದ ವಿಡಿಯೋ ಹಾಕಿಲ್ಲ. ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ, ನಾನು ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ವಿಡಿಯೋನ ಹಾಕೋಕ್ಕಾಗಿಲ್ಲ. ನೋಡಿ, ಇವಾಗ ಹದಿನೈದು ಇಂಚಿದ್ದಾಗ ಏಳುವರೆ ಇಂಚ್ ಬರಬೇಕಲ್ಲ. ನೋಡಿ, ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಂಡಿದ್ದಾಯಿತು. ಇವಾಗ ಮುಂಭಾಗ ಕಟಿಂಗ್ ಮಾಡ್ಕೋಣ. ನಾವೇನು ಹಿಂಭಾಗ ಕಟಿಂಗ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಅದ್ರ ಮೇಲಿಟ್ಟು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಗುಂಡಿ ಪಟ್ಟಿ ಕಡೆ ಒಂದು ಕಾಲು ಇಂಚಿನಷ್ಟು ಒಂದು ಲೈನ್ ಹಾಕ್ಕೊಂಬಿಡೋಣ, ಕಾಲು ಇಂಚು ಬಿಟ್ಟು. ನೋಡಿ, ಇಲ್ಲೇನು ನಮ್ಗೆ ಸ್ಟಿಚಿಂಗಿಗೋಸ್ಕರ ಲೆಸ್ ಆಗುತ್ತಲ್ಲ, ಹಾಗಾಗಿ ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ನಾವು ಒಂದು ಅರ್ಧ ಇಂಚ್ ಕೆಳಗೆ ಹಿಂಭಾಗ ಇಟ್ಕೊಂಡು ನೋಡಿ ಈ ಥರ ಸ್ಕೆಲ್ಲೇ ಮಾರ್ಕ್ ಮಾಡಿ. ಇದು ಮೇನ್ ಅಂದ್ರೆ ನಮ್ಗೆ ಹಾರ್ಮೋಲ್ ರೌಂಡ್ ಶೇಪ್ ಏನಿರುತ್ತಲ್ಲ ಇದು ಒಂದು ನಾವು ನೀಟಾಗಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಔಟ್ಲೈನ್ ಮಾರ್ಕ್ ಮಾಡಿಕೊಂಡ್ರೆ ನಮ್ಗೆ ಮುಂಭಾಗ ಕಟಿಂಗ್ ಮಾಡೋದು ತುಂಬಾ ಈಜಿ ಆಗುತ್ತೆ. ಈ ಥರ ಮಾರ್ಕ್ ಮಾಡಿ ಇದನ್ನು ಹಿಂಭಾಗ ತಕ್ಕೊಂಬಿಡೋಣ. ಇವಾಗ ನಾವೆಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಲೈನ್ ಹಾಕಿಬಿಟ್ಟು ನೋಡಿ ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಇವಾಗ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಕೆಳಗ ಮೇಲೆ ಒಂದು ಲೆವೆಲ್ಗೆ ಲೈನ್ ಹಾಕಿಬಿಟ್ಟು ಒಂದು ಇಂಚಿಗೆ ನಾವು ಟೆಕ್ಸಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸಣ್ಣ ಮೆಜರ್ಮೆಂಟ್ ಆಗಿರೋದ್ರಿಂದ ಒಂದು ಇಂಚ್ ಆ ಕಡೆ ಒಂದು ಇಂಚ್ ಈ ಕಡೆ ಒಂದು ಒಂದು ಇಂಚು ತೊಗೋತಾ ಇದ್ದೀನಿ. ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿ ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಎರಡನೇ ಟೆಕ್ಸ್ ನೋಡಿ ಈ ಥರ ಮಾರ್ಕ್ ಮಾಡಿದ ಮೇಲೆ ಇವಾಗ ಮೂರನೇ ಟೆಕ್ಸ್ ನಮಗೆ ಸೆಂಟ್ರ ಎರಡೂವರೆ ಇಂಚಿನಷ್ಟು ಗ್ಯಾಪ್ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಮೂರನೇ ಟೆಕ್ಸ್. ಇವಾಗ ನೆಕ್ಸ್ಟ್ ಏನೈತಲ್ಲ ನಾಲ್ಕನೇ ಟೆಕ್ಸ್ ಮಾರ್ಕ್ ಮಾಡ್ಕೊಳ್ಳೋಣ. ಕೆಲವೊಬ್ಬರು ಮೂರು ಟೆಕ್ಸ್ ಮಾತ್ರ ಇಟ್ಕೋತಾರೆ, ಕೆಲವೊಬ್ಬರು ನಾಲ್ಕು ಟೆಕ್ಸ್ ಇಟ್ಕೋತಾರೆ. ಇವಾಗ ನಾನು ನಾಲ್ಕು ಟೆಕ್ಸ್ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಒಂದೂವರೆ ಇಂಚಿನಷ್ಟು ನಾನಿಲ್ಲಿ ಗ್ಯಾಪ್ ಇಟ್ಟು ನೋಡಿ ಸೆಂಟರ್ ಒಂದು ಮಾರ್ಕ್ ಮಾಡಿ ನಾಲ್ಕನೇ ಟೆಕ್ಸ್ ರೆಡಿ ಮಾಡಿಕೊಂಡೆ. ಇವಾಗ ನಾಲ್ಕು ಟೆಕ್ಸು ರೆಡಿ ಆಯಿತು. ಇವಾಗ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಮುಂಭಾಗ ಹಾರ್ಮೋಲ್ ರೌಂಡ್ ಶೇಪ್ ಏನಿರ್ತಲ್ಲ ಅದು ಒಂದು ಕಾಲು ಇಂಚಿನಷ್ಟು ನಮಗೆ ಸೇಪ್ ಮಾ ತಕ್ಕೋಬೇಕಾಗತ್ತೆ. ಹಿಂಭಾಗಕ್ಕಿಂತ ಮುಂಭಾಗ ಕಾಲು ಇಂಚು ನಮ್ಗೆ ನೋಡಿ ಈ ಥರ ಸೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸೇಪ್ ಏನೈತಲ್ಲ ಸೈಡಿಗೆ ಬರಬೇಕು, ಆ ಥರ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ಎರಡೂವರೆ ಇಂಚು ಹಾಗೆ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ ಮುಂಭಾಗ ನೆಕ್ ಏನಿರುತ್ತಲ್ಲ ಅದನ್ನು ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾರ್ಕ್ ಮಾಡಿ ಸ್ಕೇಲಲ್ಲೇ ಮುಂಭಾಗ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಇವಾಗ ನಮ್ಗೆ ಕ್ರಾಸ್ ಬೆಲ್ಟ್ ಏನು ನಾವು ಅಟ್ಯಾಚ್ ಮಾಡ್ತೀವಲ್ಲ ಇದು ಕ್ರಾಸ್ ಬೆಲ್ಟ್ ಸೇಪ್ ಮಾರ್ಕಿಂಗ್ ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಬಿಟ್ಟು ಒಂದು ಅರ್ಧ ಇಂಚು ಮೇಲೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮುಂಭಾಗ ಮಾರ್ಕಿಂಗ್ ಅನ್ನೋದು ಮುಗೀತು. ಇವಾಗ ನಾವು ಯಾವ ಥರ ಮಾರ್ಕಿಂಗ್ ಮಾಡಿದ್ದೇವಲ್ಲ ಅದೇ ಥರನ ಕಟ್ಟಿಂಗ್ ಮಾಡ್ತಾ ಬರೋಣ. ನಾನು ತುಂಬ ಬ್ಲೌಸ್ ಪೀಸ್ ಕಟ್ಟಿಂಗ್ ವಿಡಿಯೋ ಹಾಕಿದ್ದೇನೆ. ಎಲ್ಲ ಥರದ ಸೈಜಿನ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಇದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಪ್ರಿನ್ಸಸ್ ಕಟ್, ಕಟೋರಿ ಹಾಗೆ ತರ್ಟಿ ಟೂ ಇಂದ ಫಾರ್ಟಿ ಸೈಜ್ವರೆಗೂ ನಾನು ಬ್ಲೌಸ್ ಕಟ್ಟಿಂಗ್ ಹಾಕಿದ್ದೇನೆ. ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಏನೈತಲ್ಲ ನಮ್ಗೆ ಮುಂಭಾಗ ಕಟ್ಟಿಂಗ್ ನೋಡಿ, ಈ ಥರ ನಾವು ಟೆಕ್ಸ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಲ್ಲಿಗೆ ಕಚ್ ಹಾಕ್ಕೊಂಬಿಡೋಣ. ಅಂದ್ರೆ ನಮಗೆ ಸ್ಟಿಚಿಂಗ್ ಮಾಡೋಕೆ ಎರಡು ಕಡೆ ನೀಟಾಗಿ ಟೆಕ್ಸ್ ಮಾರ್ಕಿಂಗ್ ಅನ್ನೋದು ಬರುತ್ತೆ ಈ ಥರ ಕಚ್ ಹಾಕೊಳ್ಳೋದ್ರಿಂದ. ನೋಡಿ, ಇವಾಗ ಮುಂಭಾಗ ಕಟ್ಟಿಂಗ್ ಮುಗೀತು. ಇವಾಗ ಕ್ರಾಸ್ ಬೆಲ್ಟ್ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಕ್ರಾಸಾಗಿ ಒಂದು ಕಾಲು ಇಂಚ್ ಲೈನ್ ಹಾಕಿ ವೇಸ್ಟ್ ಏನೈತಲ್ಲ ಏಳು ಇಂಚು, ಹಾಗೆ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿದ್ದ ಮೂರು ಇಂಚಿಗೆ ಒಂದು ಮಾರ್ಕ್ ಈ ಥರ ಲೈನ್ ಹಾಕ್ಕೊಂಡ್ಬಿಟ್ಟು ನಮ್ಗೆ ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕ್ರಾಸ್ ಬೆಲ್ಟು ರೆಡಿ ಆಯಿತು. ನಾನು ಸ್ಲೀವ್ಸು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. Thank you for watching.